ಹಡ್ಬಿಟ್ಟಿ ನನ್ನ ಗಂಡ ದುಡಿದಿಲ್ಲ, ದುಃಖ ಬಡಿದಿಲ್ಲ. ಇವತ್ ನೋಡಿರ ಸಂಗನ್ಯಾವ ಬರ್ತಾನ, ಏನ್ ಬಾರಿಸ್ ಕೊಡ್ತಾನ ಕೊಡ್ಲಿ. ನನಗಂತೂ ಸಾಕಾಗ್ ಹೋಗ್ಬಿಟ್ಟೈತಿ ಸಂಗನ್ಯಾರ ಸಲುವಾಗಿ, ಇವನ್ ಸಲುವಾಗಿ. ಏನ್ ಮಾಡ್ತಾನ ಮಾಡ್ಲಿ, ಸಾಕಾಗ್ ಹೋಗ್ಬಿಟ್ಟೈತಿ ಇವನ್ ಸಲುವಾಗಿ.
ಏಯ್ ಸರಿ ಅಲ್ಲ. ಹಾ, ಇದು ಮಸ್ತ್ ಐತಿ. ಏನು ಮರ ಬೇರೆ ಮನಗಂಡ ಹೊಳಸ್ತಿದ್ನಿ, ಏನ್ ನಡಾನು ಹೊಳಸಕ್ ಬರೋಲ್ತ. ಹಾ, ಇದು ಮಸ್ತ್. ಓ, ಇನ್ನೊಂದ್ ಸ್ವಲ್ಪ ಕಟ್ಸಿನ್ ತಗೊಂಡ ಎಲ್ಲಿಕರ ಮಸ್ತ್ ಕಾಣ್ತೈತ್ ನೋಡಿ ನಟ್.
ಏನ್ ಮಾಡತಾನಿವ? ಐ, ಇಂಥವೆಲ್ಲ ನೋಡತ್ತೀರಿ ನೀವ?
ಏ ಅದ್ರಾಗ ಬರ್ತಾವ ಮಾರಾಯ, ನಾ ಏನ್ ಮಾಡ್ಬೇಕ? ಸುಮ್ ನೋಡೋಂಗ್ ನೋಡಾಕತ್ತೇನೆ.
ಹೌದಾ? ಅಲ್ಲ, ದುಡಿದಿಲ್ಲ, ದುಃಖ ಬಡಿದಿಲ್ಲ, ಹಿಂಗ್ ಕುಂತ ಬಿಟ್ರ ಸಂಗನ್ಯಾವ ಬರ್ತಾನಲ್ಲ ಇಕ್ಕೊತ್ತ.
ಬರವಲ್ಲಕ್ ಬಿಡ್ಲಾ?
ಬರ್ವಲ್ಲಕ್ ನಿನಗೇನ್ ತ್ರಾಸಿಲ್ಲ, ನನ್ನ ಹೆಸರ್ಲೆ ತಗೊಂಡಿರ್ತೀರಲ್ಲಿ, ನನಗ್ ಬರ್ತಾನ, ನಿಮಗ್ ಬರುದಿಲ್ಲ.
ಹಿಂಗ್ಯಾಕ್ ಮಾಡಾಕತ್ತಿ?
ಹಿಂಗ್ ಮಾಡ್ಕೊಂಡ್ ಕುಂತ ಬಿಟ್ರ ಮುಗಿದ್ ಹೋತ್.
ತಡಿ ಮಾರಾಯ, ಇಟ್ಯಾಕ್ ಬಾಯ್ ಮಾಡತ್ತೀನಿ ನೀನ? ಏನಾಗೈತಿ ಈಗ? ನಿನ್ನೆ ಇನ್ಕ ತಕ ಚಲೋನ ಇದ್ಲ್ಯಾ, ಅಲ್ಲಿ ಒಗ್ಯಾನ್ ಮಾಡಿದ್ದಿ, ಬಾಂಡೆ ತಿಕ್ಕಿದಿ, ಅಡಿಗೆ ಮನ್ಯಾಗ ಹೋಗೋ ತಕ ಚಲೋ ಐತಿ. ಒಮ್ಮೆ ಏನಾತ್ ನಿನಗ?
ಮತ್ತೆಲ್ಲಾ ಮಾಡ್ಕೊಂಡ್ ಬಂದಿದನ ಚಾಲು ಆಗೈತಿ ಈಗ, ಹೌದಿಲ್ಲ? ಸಂಗನ ಬರ್ತಾನಲ್ಲಿ, ಅದಕ್ಕ ಚಾಲು ಮಾಡೇನ್ ನಾನು. ನನಗೀಗ್ ಬೇಕ್ ರೊಕ್ಕ ಬೇಕಂದ್ರ ಬೇಕ್, ಸಂಗನ್ಯಾವ ಬರ್ತಾನೀಗ.
ಇವತ್ತಲ್ಲ, ಮುಂದಿನ ವಾರದಾಗ ಇರ್ಬೇಕ್ ನೋಡದ.
ಈಗ ಐತಿ, ಈಗ ಐತಿ. ಮರ್ಯಾದಿಲ್ ಮಾತಾಡಕತ್ರ ನಿಮಗ ಸರಿ ಅನ್ಸುದಿಲ್ಲ.
ಎಷ್ಟ್ ಮುಗ್ದೈತಿ?
ಎಷ್ಟ್ ತುಂಬುದೈತಿ ಅಂತ ಕೇಳ್ತಿ. ಯಾಕ ನೀನು ತಗೊಂಡಿದ್ದಾರು ಇಲ್ಲ, ತಗೊಳ್ಳುವಾಗ ಇದೆಲ್ಲ ಇದ್ರಕಿಲ್ಲ. ಈಗ ತಗೊಂಡಿಂದ ಎಷ್ಟ್ ತುಂಬುದೈತಿ, ಎಷ್ಟ್ ತಗೊಂಡಿ ಎಲ್ಲಾ ಕೇಳ್ತಿಯಲ್ಲ. ಎಲ್ಲ ಮಾನ ಮರ್ಯಾದಿನ ಎಲ್ಲಾ ಬಿಟ್ಟ ನಿಂತ್ ಬಿಟ್ಟಿರಿ ನೀವ.
ಏ ಮಾರಾಯ, ಎಷ್ಟ್ ಭಯ ಮಾಡತ್ತೀನಿ? ಇಟ್ ದಿವ್ಸ ತುಂಬಿಲ್ಲ ಮಾಡೇನಿಲ್ಲ, ಇಟ್ ದಿವ್ಸ ಮಾಡ್ಕೊತ ಬಂದೇನಿ.
ದೂರ ಸರಕ್ ಕುಂತ್ ಮಾತಾಡ, ಕಿವಿ ಕೇಳಿಸ್ತಾವ ನನ್ಗ.
ಏನ್ ದೂರ ಸರ್ ಕೊಡ್ ಕಿವಿ ಕೇಳಿಸ್ತಾವ ಅಂದ್ರೆ ಏನ ಒಂದ್ ಸವನ ಬಾಯಿ ಚಾಲು ಮಾಡ್ಬಿಟ್ಟು ಓಣ್ಯಾನ್ ಮಂದಿ ಎಲ್ಲ ಬಂದ್ ಕೂಡ್ಬೇಕ್ ನೋಡಿ ನಾವು.
ಮತ್ ನೀ ದುಡಿಲಕ್ ಹೋಗಲ್ಲ.
ಏ ಹೋಗ್ತಲ್ಲ, ಇಟ್ ದಿವ್ಸ ಹೋಗಿಲ್ಲ ನಾ, ಈಗ ಒಂದ್ 4 ದಿವ್ಸ ಹೋಗಿಲ್ಲಪ್ಪ ನಾನ.
ನೀ ಹಂಗಾರ ಏನ್ ಮಾಡ್ತಿ? ದುಡಿತಿ ಅನ್ನೋಕ್ ಯಾವ ಕೆಲ್ಸ ಮಾಡ್ತಿ ನೀನ್? ಯಾವ್ದು ಮಾಡ್ದ ಇಲ್ಲ, ನನ್ಗ್ ಬರೋದ ಇಲ್ಲ.
ಏನ್ ಮಾಡೋದಲ್ಲ, ಕೆಲ್ಸಾನ ಸಿಗವಲ್ಲು.
ಇದೊಂದ್ ಬಿಟ್ರ ನಡ ಅಳ್ಗ್ಯಾಡ್ಸುದು, ಆಕಿ ಹಂತಾಕಿ ಈಕಿ ಹಂತಾಕಿ, ಇದೊಂದ್ ಬಿಟ್ರ ಮತ್ತೇನು ಬರುದಿಲ್ಲ.
ಅಟ್ರೆ ಬರ್ತೈತಿ ಅದ್ನಾರ ಹೇಳ ಕೆಲವೊಬ್ರು, ಅದು ಬರುದಿಲ್ಲ.
ನಿನ್ನಂತ ಕಟ್ಕೊಂಡ್ ನೋಡ, ಉದ್ದಾರ ಆದ್.
ಏನ್ ಉದ್ದಾರ ಉದ್ದಾರ ಅನ್ನಕ್ ಏನೈತಿ? ಬರೋಬರಿ ನಡ್ದೈತ್ಲೆ. ಏನ್ ಚಲೋತಾಗಿ ಮಾಡಂಗಿಲ್ವೋ, ಏನ್ ತಂದು ಕೊಡಂಗಿಲ್ವೋ, ಹಾಕಂಗಿಲ್ವೋ, ಏನ್ ಫರಕ್ ಮಾಡೀನಿ ಅದನ್ನ ಹೇಳ. ಏನೋ ಒಂದ್ ಬುಕ್ ತುಂಬದೊಳಗ್ ಫರಕ್ ಆಗೈತಿ, ಅಟ್ ಒದ್ರಾಕತ್ತೀನಿ ನೀನ್.
ಕೇಳಿದೆ, ಏನ್ ಮಾಡ್ತಿ ನೀನು?
ಹ್ಮ್ ಹೇಳ. ಏನ್ ಮಾಡ್ತಿ? ಏ ಅರು ಐತಿಲ್ಲ ನೀನು, ಹೊತ್ತಂದ್ರ ಜೋಡಿನ ಇರ್ತೀನಿ. ಏನ್ ಮಾಡ್ತಾನ ನಿನ್ನೆಲ್ಲ ಅರು ಇಲ್ಲ.
ಅರು ಇಲ್ಲ ಅಂತೀಯ, ಅದು ನನಗ್ ಬಿಡ, ನಿನಗೈತಿಲ್ಲ ಅರು ಎಲ್ಲ.
ಏ ಅರು ಇಲ್ದ ಇರ್ತಾನೆ ಅನ್ನ.
ಹಾ ಮತ್ತ ಹಂಗ ರಾತ್ರಿ ಬೆಣ್ಣೆ ಹಚ್ಕೊಂಡ್ ಎಷ್ಟ್ ಚಂದ ಬಂದಿರ್ತಿಯಲ್ಲ, ಮುಂಜಾನೆ ಬೆಳಗ್ಗೆ ಎದ್ದ ಕೆಲ್ಸಕ್ ಹೋಗಕ್ ಆಗುದಿಲ್ಲ, ಊರ್ ಹಲ್ಕಟ್ಟೆ.
ಏ ಮನ್ಸಾದಿ ಏನದೀನಿ, ನನ್ ಮೇಲೆ ಕೈ ಮಾಡ್ತೀನಿ. ಏ ಏ ಏನ್ ಸರಿ ಹೋಗತ್ತಕ್ಕ ಹೋಗ್ತಂತ ತಗೋ.
ಸರಿ ಹೋಗತ್ತಾಗ.
ಏನ್ ಒಂದ್ ದಿವ್ಸ ಹೋಗಿಲ್ಲ.
ಇವಂಗ ಏನ್ ಹೇಳಿದ್ರು ಅರ್ಥ ಆಗುದಿಲ್ಲ ಇವಂಗ. ಇವನ್ ಕೂಡ ಮದ್ವಿ ಮಾಡ್ಕೊಂಡ ನನ್ನ ಬಾಳೆ ಬಾಳೆ ಅನ್ನೋದು ಎಲ್ಲಾ ಹದಗೆಡ್ಸ್ಕೊಂಡ್ ಬಿಟ್ಟೆ ನಾನು. ಈಗ ಬರ್ತಾನವ, ಬಾಯ್ ಬಂದಂಗ ಬೈತಾನವ, ಊರ್ ಭಾಡೆ ಹೋದಂಗ ಊರ್ ಹಲ್ಕಟ್ಟೆ, ದುಡಿದ್ ಗೊತ್ತಿಲ್ಲ.
ಅಯ್ಯೋ, ಇವ್ರು ರೋಡು, ಯಪ್ಪ ಯಪ್ಪ ಯಪ್ಪ. ರೊಕ್ಕ ತಗೊಂಡ್ ಎಷ್ಟ್ ಚಂದ ಬರ್ತಾರೆ. ರೊಕ್ಕ ತುಂಬಬೇಕನ್ನೋದು ಅರಿವು ಆಗುದಿಲ್ಲ. ಯಾವಾಗ ನೋಡಿದ್ರೆ ಬರೇ ಕದಾನ ಹಾಕಿದ್ದಿರ್ತೈತಿ ಮರ. ಏನ್ ಮಾಡುದು? ನಮ್ ಸರಿಗ್ ಫೋನ್ ಹಚ್ಚಿ ಬಿಡು, ಸಾಕಾಗೋತ್ ಮರ. ಇವ್ರದ್ದು ಒಂದ್ ಸಂಗಿನ ತುಂಬ್ಕೊಳೋದು ಹೋಗಿ ಅಡ್ಡಾಡುದು ಅಡ್ಡಾಡುದು ಬರೇ. ಹಲೋ ಸರ್, ಆ ಪ್ರೇಮಕ್ಕರ ಮನಿ ಕದ ಹಾಕೈತ್ರಿ, ಹಂಗ್ ಮಾಡ್ಲಿ ರೀ? ಒಳಗದಾರ ನೋಡ್ಲೇನ್ರಿ? ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ? ಫೋಟೋ ತಗೊಂಡ್ ಬರ್ಲಿ ರೀ? ಆಯ್ತ್ರಿ ಸರ್, ಸರಿ ಸರಿ ರೀ. ಪ್ರೇಮಕ್ಕರೇ, ಪ್ರೇಮಕ್ಕರೇ,
ಏ ಹಲ್ಕಟ್ಟೆ, ಅಲ್ಲಿ ಸರ್ ಮನಿ ಬಾಕಲ್ದಾಗ ಬಂದ್ ನಿಂತಾನೆ. ಏನಂತ ಹೇಳ್ಬೇಕು? ದುಡ್ಯಾಕ್ ಹೋಗಿದ್ರು ಇಂತ ಪರಿಸ್ಥಿತಿ ಬರ್ತಿರ್ಕಿಲ್ಲ ನನಗೆ. ಇಂತ ಹೋಗ. ಈ ಇಲ್ ಬೇಡ, ಇಲ್ ಬೇಡ, ಪೈಖಾನೆಗ್ ಹೋಗು, ಪೈಖಾನೆಗ್ ಲಘು ಹೋಗ. ಇವಂಗಂತೂ ಒಳಗ್ ಹಾಕ್ಯಾನ ಈಗ. ಈಗ ಸರ್ಗ್ ಹೋಗಿ ಒಳಗ್ ಕರಿತೇನೆ. ನಮಸ್ಕಾರ ಸರ್, ಬರ್ರಿ ಸರ್, ಒಳಗ್ ಬರ್ರಿ.
ನಮಸ್ಕಾರ ರೀ, ನಮಸ್ಕಾರ.
ಬರ್ರಿ ಸರ್ ಒಳಗ್.
ಅಲ್ರಿ, ನಿಮ್ಗ್ ಸ್ವಲ್ಪ ಏನಾದ್ರು ಅರಿವು ಏನಾದ್ರು ಐತೇನಿಲ್ರಿ? 3 ವಾರ ಆತ್ರಿ, ಮನಿ ಕಡೆ ಬರ್ತೀನಿ ಹೋಗ್ತೀನಿ, ಮನಿ ಕಡೆ ಬರ್ತೀನಿ ಹೋಗ್ತೀನಿ.
ಯಾಕ್ರಿ ಸರ್?
ಲೋನ್ ತುಂಬೇಕನ್ನೋದೇನ್ ಸ್ವಲ್ಪ ಆದ್ರೂ ಅರಿವು ಐತೇನಿಲ್ರಿ?
ಇಲ್ರಿ ಸರ್, ಮಳಿ ಸಲುವಾಗಿ ನಾವ್ ಕದ ಹಾಕಿರ್ತೇವ್ರಿ. ಯಾಕಂದ್ರ ಎದುರುಗಡೆನ ಮಳಿ ಬರ್ತೈತಲ್ರಿ ಇಲ್ಲಿ, ಅದ್ರ ಸಲುವಾಗಿ ಹಾಕಿರ್ತೇವ್ರಿ.
ಹೌದ್ ಹೌದ್ರಿ.
ಕುಂದ್ರಿ ಸರ್.
ನೀವ್ ಎಂತವ್ರ ಇದ್ರಿ ಹೇಳ್ರಿ.
ಹಾ ರೀ.
ಅಲ್ಲಿ ಬಂದ ಕ್ಯಾಸ್ ಹಾಕ್ರಿ ಹಾಕ್ರಿ ಅಂತೀರಿ.
ಹ್ಞೂನ್ರಿ, ಏನ್ರಿ ಅದು?
ಲೋನ್ ರೀಪ. ಇಲ್ಲಿ ನಾವಾಗ್ಲೇ ಬಂದ್ ಕೊಡ್ರಿ ಕೊಡ್ರಿ ಅಂದ್ರ ಕೊಡಾಕ್ ತಯಾರಿರುದಿಲ್ಲ ನೀವು.
ಹ್ಞೂನ್ರಿ, ಏನ್ ಕೊಡ್ಬೇಕ್ರಿ?
ಏ ರೊಕ್ಕ ರೀ, ಲೋನಿನ ರೊಕ್ಕ.
ಹಿಂಗಂದ್ರಿ ನನ್ನ ಗಂಡ ಹೋಗ್ಯಾನ್ರಿ, 4 ದಿನದ್ಲಿಂತ್ರ ಹೋಗಿರ್ಕಿಲ್ಲ, ಈಗ ಮನಿ ಬಿಟ್ಟ ಹೋಗ್ಯಾನ ಪೇಮೆಂಟ್ ಇಸ್ಕೊಂಬರಾಕ.
ಮನಿ ಬಿಟ್ಟ
ಬಂದಂತಂದ್ರ ತುಂಬ್ತೇನ್ರಿ ಸರ್.
ಅದೆಲ್ಲ ಹಚ್ಚಾಕ್ ಹೋಗ್ಬೇಡ್ರಿ ನೀವು. ಪ್ರತಿ ಸತ ಬಂದಾಗೂ ಇದ ಸರ್ತ ಹೇಳ್ತೀರಿ. ಅಲ್ರಿ, 45,000 ರೂಪಾಯಿ ತಗೊಂಡ್ರಿ ಲೋನ್. ಆ 45,000 ರೂಪಾಯಿ ಬರೀ 3,000 ರೂಪಾಯಿ ತುಂಬಿರಿ.
ಅಲ್ರಿ ಸರ್, ನನ್ನ ಗಂಡ ತಗೊಂಡ್ ಬರ್ತಾನ್ರಿ ಈಗ. ನಿಮ್ಮ 40,000 ರೂಪಾಯಿ ಹೋದಲ್ರಿ, 4,200 ರೂಪಾಯಿನ ತುಂಬ್ತೇವ್ರಿ.
ಅದ್ ನಮ್ಗ ಅದೇ ಎಲ್ಲ ಹಚ್ಚಾಕ್ ಹೋಗ್ಬೇಡ್ರಿ.
ಹ್ಞೂನ್ರಿ.
ನಂಗ ಲೋನ್ ಗೇನ್ ಇವತ್ ಕ್ಲಿಯರ್ ಆಗ್ಬೇಕ್ರಿ. ನಂಗ ಅದೆಲ್ಲ ಗೊತ್ತಿಲ್ರಿ. ನಂಗ ಏನಾದ್ರು ಬೇಕ್ರಿ. ನಾ ಈಗ ಅದನ್ನ ರೊಕ್ಕ ತುಂಬ್ರಿ, ಇಲ್ಲಾಂದ್ರೆ ಏನ್ ನೀವ್ ಬರ್ರಿ ನನ್ ಕೂಡ.
ನಾ ಬರ್ಬೇಕ? ನಾ ಎಲ್ ಬರ್ಲಿ ರೀ? ನನಗೆಲ್ ಕರ್ಕೊಂಡ್ ಹೋಗ್ತೀರಿ ನೀವು?
ಲೋನ್ ತಗೊಂಡಿರಿ ಇಲ್ಲ?
ಹೌದ್ರಿ ಸರ್, ನಾನ ತಗೊಂಡಿದ್ರಿ.
ಸಾಕ್ ಸಾಕ್ರಿ, ಬರ್ರಿ ಕರ್ಕೊಂಡ್ ಹೋಗ್ತೀನಿ ಸರ್ ಕಡೆ. ಬರ್ರಿ ಬರ್ರಿ ಸರ್ ಕಡೆ ಬರ್ರಿ.
ಸರ್ ಬಂದರಿ, ಒಂದ ನಿಮಿಷ ರೀ, ಬಂದರಿ ಬಂದರಿ.
ನನಗೇನ್ ನೀರ್ ಬ್ಯಾಡ್ರಿ, ಬ್ಯಾಡ ಬ್ಯಾಡ್ರಿ.
ನೀರ್ ಕುಡೀರಿ ಸರ್.
ರೊಕ್ಕ ತುಂಬುದ್ ಹತ್ತೈತಂತ ನೀರ್ ಕುಡಿತಾರ.
ಇಲ್ಲ ಸರ್, ಕುಡೀರಿ. ಇರ್ಲಿ.
ಏ ಬ್ಯಾಡ್ರಿ ಮೇಡಮ್, ಬ್ಯಾಡ್ರಿ.
ಯಾಕ್ರಿ?
ಏ ನಾವ್ ನೀರ್ ಕುಡಿದಿಲ್ರಿ.
ಹೌದೇನ್ರಿ?
ಹೌದ್ರಿ, ಯಾಕಂದ್ರೆ ನಾವ್ ಲೋನ್ ತುಂಬ್ಕೊಳಕ್ ಬಂದಿರ್ತೀವ್ರಿ, ಅದ್ರಾಗ ಏನಾರ ಹಾಕ ಕೊಟ್ರಿ.
ಹೌದೇನ್ರಿ?
ಹಾ ಹೌದ್ರಿ, ಬರ್ತೀರಿ
ಹಾ ಹಾ. ಎಲ್ಲಿರಿ?
ಆಫೀಸಿಗ್ರಿ?
ನಾನ್ ಬರಲ್ರಿಪ್ಪ, ನನ್ನ ಗಂಡ ಇಲ್ರಿ ಮನ್ಯಾಗ.
ಯಾಕ್ರಿಪ್ಪ, ನಿಮ್ ಗಂಡ ಇಲ್ಲ ರೀ? ನಾ ಅದೇನಲ್ರಿ,
ಹ್ಞೂನ್ರಿ. ನೀವ್ ಎದಕ್ಕದೀರಿ?
ಆಫೀಸ್ಗೆ ಹೋಗ್ ಕರ್ಕೊಂಡ್ ಹೋಗಾಕ್ರಿ.
ಹೌದೇನ್ರಿ?
ಹೌದ್ರಿ.
ಹೌದ್ರಿ.
4 ಸತ ಲೋನ್ ತುಂಬ್ಲಿಕ್ಕಂದ್ರ ನಾವು ಕರ್ಕೊಂಡ್ ಹೋಗ್ತೇವ್ರಿ. ಏನ್ರಿ, ಫಸ್ಟ್ ಲೋನ್ ತುಂಬುದ್ ಕಲೀರಿ. ನಡ್ರಿ ಹೋಗೋಣ.
ಇಲ್ಲ ರೀ, ನಾ ಬರೋದಿಲ್ರಿ, ನನ್ ಗಂಡ ಬಂದಿಂದ ಬರ್ತೇನ್ರಿ.
ಕುಂದ್ರ ಕುಂದ್ರ ಪೈಖಾನಿ ಚಲೋ ಐತ್ರಿ.
ಪೈಖಾನೆ ಐತಲ್ರಿ?
ನಾ ಒಂದಕ್ಕೆ ಹೋಗ್ಬಿಡ್ತೇನ್ರಿ, ಒಂದಕ್ಕೆ ಹೋಗ್ಬಿಡ್ತೇನ್ರಿ.
ಇಲ್ರಿ ಇಲ್ರಿ ಸರ್, ಪೈಖಾನೆ ಇಲ್ರಿ.
ಏ ಓಕೇನ್ರಿ, ಒಂದಕ್ ಜೋರ್ ಬಂದ್ರಿ.
ಏ ಇಲ್ರಿ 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 ಸರ್,
ಅಲ್ಲೇ ಡುಳು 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 ಬೀಳ್ತೀರಿ, ತೆಗದ್ರಿ ತೆಗೀರಿ.
ಇಲ್ರಿ, ಬ್ಲಾಕ್ ಆಗೈತ್ರಿ ಸರ್ ಅದ. ಇಲ್ರಿ ಸರ್, ನನ್ನ ಗಂಡ ಸಂಡಾಸ್ ಮಾಡಿ ಎಲ್ಲಾ ತುಂಬಿ ಬಿಟ್ಟಾನ್ರಿ, ಬ್ಲಾಕ್ ಆಗ್ಬಿಟ್ಟೈತ್ರಿ. ಇಲ್ರಿ ಸರ್, ಸರ್ ಸರ್, ನೀವು ಒಂದು ಮಾಡಿ ನೀವು ಬ್ಲಾಕ್ ಮಾಡಿ ಹೋಗ್ಬ್ಯಾಡ್ರಿ.
ಅದ್ರಾಗ ಇರ್ಲಿ. ಸರಿ ರೀ, ಸರಿ ಸರಿ ರೀ, ಸರಿ ರೀ.
ಇಲ್ರಿ ಇಲ್ರಿ ಸರ್, ಬ್ಯಾಡ್ರಿ ಸರ್, ಸರ್ ಬ್ಯಾಡ್ರಿ.
ನಡ್ರಿ. ಏ ಹೋಗ್ರಿ, ನಂಗ
ನನ್ನ ಗಂಡ ಬ್ಲಾಕ್ ಮಾಡನ್ರಿ, ನೀವು ಒಂದು ಸುಸುಮಾರ್ ಬ್ಲಾಕ್ ಮಾಡ್ಬೇಡ್ರಿ ಸರ್, ಬ್ಯಾಡ್ರಿ.
ಏ ಸುಮ್ಮನೆ ಬರ್ರಿ, ಒಳಗ್ ಬರ್ರಿ, ಬರ್ರಿ ಹೊರಗ್ ಬರ್ರಿ ಸರಿ, ಬರ್ರಿ ಬರ್ರಿ. ಏನ್ ಚಿಚ್ಕೊಂತ ಕುಂತಿದ್ರನೆ? ನೋಡ್ರಿ ಎಷ್ಟ್ ಚಂದ ಅದಾರ. ನಮ್ಗೆಲ್ಲಾ ಗೊತ್ತಿರ್ತೈತ್ರಿ. ಈ ಮನಿಗ ಗಂಡಸೂರು ಎಲ್ಲಿ ಇರ್ತಾರೆ, ಹೆಂಗಸೂರು ಎಲ್ಲಿ ಇರ್ತಾರ ಅಂತೇಳಿ. ನಾ ನಿಮ್ಗ ಅನ್ನೋದು ತಪ್ಪ, ಸಾರಿ ರೀ ಮೇಡಮ್. ಅಯ್ಯೋ, ನೀ ಗಂಡಸಾಗಿರ ಎದಕ್ಕದಿ ದುಡಿಬೇಕ, ಲೋನ್ ತಕೊಳಕ ಅರಿವಾಗ್ತೈತಿ, ಬಂದು ತುಂಬಬೇಕ ಅನ್ನೋದು ಅರಿವಾಗುದಿಲ್ಲ. ಹಾ
ಏ ಭಾಡೆ ಹೋದಂದೆ ನಿನಗ ಅದಕ್ಕ ಅಂದೆ ನಾನು 4 ದಿವಸದಿಂದ ಮನ್ಯಾಗ ಕುಂತೀನಿ. ಇವ್ ಬಂದ್ ಈಗೆಲ್ಲ ಕಳಾಕತ್ತಾರ ನೋಡ್ ನಂದ ಮರ್ಯಾದಿ ಮತ್ತೊಂದ್ ಕೈತಾರೆ.
ತಗೋರ ನಡ್ರಿ, ಸರ್ ಕಡೆ ಹೋಗಿ ಭೇಟಾಗೋಣ, ಮಾತಾಡೋಣಂತ್ರಿ. ಇಲ್ಲ ಏ ನಡ್ರಿ ನಡ್ರಿ, ಬರ್ರಿ ಮರ, ನೀವು ಬರ್ರಿ ನಡ್ರಿ.
ನಾ ಯಾಕ್ರಿ ಅವ್ರು ಬರ್ತಾರ ತಗೋರಿ.
ಏ ಲೋನ್ ನಿಮ್ಮ ಹೆಸರ ಮೇಲೆ ಐತ್ರಿ, ಅವ್ರ ಜಾಮೀನ್ ಅಷ್ಟ ಅದಾರ ನಡ್ರಿ.
ನೋಡಿ ಎಲ್ಲ ಕರ್ಕೊಂಡ್ ಹೋಗ್ತೀನಿ ನೋಡಿ ನೀ ಇನ್ನು.
ಕದ ಹಾಕೋತ್ರಿ, ನಾನು ಹಾಕ್ತೇನೆ ತೋರಿ, ಬೇಡ
ಸರ ಬಿಡ್ರಿ, ನಾನ ಹಾಕ್ತೇನೆ ನಮ್ಮ ಮನಿ ಕದ.
ಹಾಕಿದೆ ತೋರಿ.
ಇದಕ್ಕೇನ್ ಕಡಿಮೆ ಇಲ್ಲ.
ಏನ್ರಿ
ನಿಮಗಲ್ ತಗೋರಿ, ಅವ್ರಿಗೆ ಹೇಳಾಕತ್ತೇನ್ ನಾನು.
ಲಡ್ದು?
ಇದೊಂದ್ ಬೇಕಾಗಿತ್ತ ಅವ್ರ ಕೈಲೇನು ಅನಸ್ಕೊಳಕ.
ಏ ಮಾರಾಯ, ನೀ ಏನತ್ತ ನಾ ಒಂದ ಸವನ ಚಾಲು ಮಾಡಿಬಿಟ್ಟಿ, ನಡಿಯಲ್ ಹೋಗುನು.
ಅದಕ್ಕ ಹೇಳಿದ್ ನಿನಗ್ ಮನ್ಯಾಗ ಕುಂದ್ರಬೇಡ ಅಂತ ಹೇಳಿ.
ಏ ಎಲ್ಲ ಹೋಗ್ತೀರಿ? ಇಲ್ಲ ಇಕ್ ಬರ್ರಿ.
ಬರ್ತೀವಿ ತಗೋರಿ ಸರ್.
ಏ ಬರ್ರಿ,
ನಾ ಆಫೀಸಿಗೆ ಬರ್ತಿತ್ತು.
ಏ ಬರ್ರಿಪ್ಪ, ಬರ್ರಿ, ಗಾಡಿ ಐತ್ ಬರ್ರಿ. ನೀವೇನ್ ಆಫೀಸ್ ಬರೋದ್ ಬೇಡ, ಹತ್ ಬರ್ರಿ, ಗಾಡಿನೇ ಐತಂದ್ರ ಹತ್ರಿ.
ಕುಂಡಿರ್ತೇವ ಇಟ್ರಾಗ್ರಿ.
ಕುಂದ್ರತೆ ಹತ್ರಿ, ನಾ ಎಲ್ಲಾ ತಗೊಂಡ್ ಹೋಗ್ತೇನ್ರಿ. ನಾಕ್ ನಾಕ್ ಮಂದಿ ಒಯ್ದೇನ್ ತೋರಿ ನಾನು.
ಎಲ್ಲಾರು ಇಟ್ಟಿಪ್ಪ.
ನಿಮ್ ರೋಡ ಅಷ್ಟ್ ಚಲೋ ಐತ್ರಿ.
ನಿನ್ ಕೂಡ ಕಟ್ಕೊಂಡ್ ನಿನಗ ಎಲ್ಲರೂ ಹೋಗೋದ್ ಬಂದೈತ್ ನೋಡಿಲ್ಲ.
ಆ ಆ ಗಟ್ಟಿ ಇಟ್ಕೋರಿ.
ಏ ನೀ ಸಾವಕಾಶ ಕೇಳಿ, ನಮ್ಮಕ್ಕಿಗೆ ಏನಾರ ಆಗಿದ್ದಿತ್ತು, ಏನಾರ ಆಗಿತ್ತ ಅಕ್ಕಿಗೆ?
ಆ ನಾವ್ ಅದೇ ಅಲ್ರಿ, ಲೋನ್ ಚುಕ್ತಾ ಆಗ್ಬಿಡ್ತೈತ್ರಿ ಎಲ್ಲ.
ಏ ಯಾಕ ಏನ್ ಚುಕ್ತ ಆಕೈತಿ?
ಹಾ, ಇಬ್ರು ಹಂದಿ ಇದ್ದಂಗ ಅದೀರಿ.
ಏ ದಂಡಿಗೆ ಇರ್ತಾರ ನೀನ.
ಏ ಯಾಕ ಆಫೀಸರ್ಗೆ
ಏ ಆಫೀಸರ್ ಅಂದ್ರ ನೀ ಮಾತಾಡು ಸರ್. ಏ ನಾ ತುಂಬಾಗಿ ನೋಡಿ ಅಂದ್ರ
ಏ ನಿಮ್ಮ ದೊಡ್ಡ ಬಿಡ್ರಿ, ನೀವ್ ಸೀದಾ ಗಾಡಿ ಓಡಿಸ್ರಿ ಸರ್, ಮುಂದೆ ನೋಡ್ಕೊಂಡೆ.
ಸಾಕಾಸ್ಪ ಇಟ್ಟಿ ಎಲ್ಲ ರೀ.
ಇಡುದಿಲ್ಲ. ಓಹೋ ಹಾ ಹಾ ಹಾ. ನಂದು ಸರ್ವಿಸ್ನ್ಯಾಗ ಇವ್ ಒಬ್ನ ನೋಡಪ್ಪ ಅಂಬಾರಿ ಬಸ್ ಲೋನ್ ಬರೋಬ್ಬರಿ ತುಂಬಾವಂದ್ರ. ಬರ್ರಿ, ಒಬ್ಬ ಮನುಷ್ಯನ್ ತೋರಿಸ್ತೀನಿ, ಅವ್ನ್ ನೋಡಿದ್ರಿ ನೀವ ಹುಚ್ಚಾಕ್ತೀರಿ. ಅಂದ್ರ ಅವ್ರ ಅಕ್ಕ ಹೆಂಗ್ ತುಂಬ್ತಾನ. ಬರ್ರಿ, ಏ ಬರ್ರಿ ಮಾತಾಡಕ.
ಯಾವ ಬಸ್ಸು ರೀ?
ಅಂಬಾರಿ ಬಸ್ಸು ರೀ, ಬರ್ರಿ.
ಬಾರಿ ಬಸ್ ನೋಡು.
ಮನಿ ಎಲ್ಲರ ಓಡೋಗಿಡ್ ಹೋಗಿ ಮತ್
ಎಲ್ಲಿ ಹೋಗ್ಲಿ ನಿನ್ನ ಬಿಟ್ಟ?
ನಮಸ್ಕಾರ ಸರ.
ಏ ನಮಸ್ಕಾರ ರೀ, ಕುಂತೀರಿ ಯಾಕೆ ನಿಂದ್ರಿ, ಕುಂದ್ರಿ.
ಯಾಕೆ ಸರ?
ಎದಕ್ಕ ಲೋನ್ ಬೇಕಾಗಿತ್ರಿ?
ಹ್ಞೂ ಸರ.
ಲೋನ್ ಬೇಕ್ರಿ?
ಹ್ಞೂ ಸರ.
ಎಷ್ಟ್ ಬೇಕ್ರಿ?
ಮಾತಾಡ್ಸತ್ತಾರ.
32,000 ರೀ.
ಹ್ಞೂ ಸರ್.
32,000. ನಿಮ್ ಹೆಸರ್ಲೆ ಲೋನ್ ಜಾಸ್ತಿ ಐತ್ರಿ, 2 ಲಕ್ಷ ರೂಪಾಯಿ ಮಟ್ಟ ಬರ್ತೈತ್ರಿ.
ಭಾಳ ಬ್ಯಾಡ ಸರ, ಒಂದು 50,000 ಕೊಡ್ರಿ ಸಾಕು.
ಹಾ, 50,000 ರೀ.
ಸಾಕು ಸರ್.
ಎದಕ್ರಿ ಅವು?
ಸಾಲಿ ಮಕ್ಕಳ ಹೆಸರು ಹಚ್ಚಾಕ.
ಸಾಲಿಗೆ ಹಚ್ಚಾಕನ್ರಿ ಮಕ್ಕಳಿಗೆ?
ಹ್ಞೂ ರೀ. ಹ್ಞೂ ರೀ.
ಆಯ್ತಾಯ್ತ್ರಿ. ನೋಡ್ರಿಪ್ಪ, ಸಾಲ ಆಗವಲ್ತಕ್ಕ, ಮಕ್ಕಳ ಭವಿಷ್ಯ ಬೇಕ್ ಮೊದಲ.
ಹ್ಞೂ ಸರ್. ಆಯ್ತು ಸರ.
ಅದೆಷ್ಟೋ ಸಾಲ ಆಗವಲ್ತಕ್ರಿ. ಏ ತೆಗಿರಿ, ಎಷ್ಟೋ ಸಾಲ ಆಗವಲ್ತಕ್ಕ, ಫಸ್ಟ್ ಹೋಗಿ ಸಾಲಿ ಹಚ್ಚಿರಿ ಮಕ್ಕಳಿಗೆ.
ಆಯ್ತು ಸರ. ಆಯ್ತು ಸರ. ಹ್ಞೂ ಸರ.
ಆತ ಏನ್ ನಮ್ಗೆ ಇರುದು ಅಷ್ಟ ಇರ್ತೈತಿ.
ಹ್ಞೂ. ಹೌದಾ ಸರ್?
ನಾ 50,000 ರೂಪಾಯಿ ಲೋನ್ ಮಾಡ್ಬಿಡ್ಲಿ ಹಂಗ?
ಮಾಡಿ ಸರ್.
ತಂದಿರಿ ಪೇಪರ್ಸ್
ತಂದೆ ನೋಡಿ ಸರ್.
ಹಾಗಾರಿ.
ಹಾಂ ಸರ್. ದೂರ ಇದ್ದಿಲ್ಲ ಅವ ಅದು ಜಾಸ್ತಿ.
ನಾನು ಲೋನ್ ಮಾಡತ್ತೀನಿ.
ಹ್ಞೂ
ಆಯ್ತ್ರಿ. ನಿಮ್ದೇನ್ರ ಲೋನ್ ತುಂಬ್ತೀರಿ ಏನೇನಿಲ್ಲ? ಸುಮ್ಮನೆ ನಿಂತ್ ಬಿಟ್ರಲ್ಲ.
ಮತ್ ನೀವ ಹೇಳಿದ್ರಿ ನಮ್ ಮ್ಯಾನೇಜರ್ ಇರ್ತಾರೆ ಬರ್ರಿ.
ಮ್ಯಾನೇಜರ್ ಬರ್ತಾರ್ರಿ ಸರ್.
ಹ್ಞೂ ಸರ್.
ಒಂದೆರಡು ಕಾಪಿ ಹೇಳ್ತಿದ್ನಲ್ರಿ ನಿಮ್ಗೆ.
ಕಾಪಿ ಮಾಡ್ರಿ, ಎರಡು ಚಾಯ್ ಸಾಕು.
ಹ್ಮ್, ಚಾ.
ಹ್ಞೂ ಸರ್.
ಏ ಅಲ್ಲ ಬಸ್ಯ, ಒಂದೆರಡು ಚಾ ತೊಂಬಲೆ.
ಸರ್ ಒಂದ್ ಎರಡು ಬೂಸ್ಟ್ ಹೇಳ್ರ ನಂದ ನಮ್ಮಕ್ಕಿಗೆ.
ಏ ಬಸ್ಯ, ಬರೋ ಹೊತ್ನ್ಯಾಗ ಒಂದೆರಡು ಬೂಟ್ ತಗೊಂಬಲೆ.
ಸರ್ ನನಗ್ ಬೂಟು ಬೇಡ, ಬೂಟು ಬೇಡ, ಬೋರಮ್ಮಲ್ ಮಿಠ ತರಸ್ರಿ ನನಗ್.
ಬೂಟ್ನಂತ ಬೆವ್ರ
ಬೋರಮ್ಮಿನ್ ಮೀಟ. ಏ ಬಿಡಿ ಬಿಡ್ರಿ, ಎದಕ್ ಹೊಡ್ಯಾಕತ್ತೀರಿ ಅವ್ರಿಗೆ?
ಬೂಟ್ ಬೂಟ್ ಅಂತೀಯ.
ನಿನಗಲ್ಲ, ಅವ್ರ ಬೂಟ್ ತಮ್ಮ ಅನ್ನತ್ತಾರ ಅವ್ರು.
ಏ ಸಾವ್ಕಾರ, ಬೋರಮನಿ ಮೀಟ ಅಂದ್ರ ನಮ್ಮಕ್ಕಿ ನೀವು ಕನ್ಫ್ಯೂಸ್ ಮಾಡ್ಕೊಂಡ್ರಿ ಪಾಪ ಹೆಣ್ಮಕ್ಳು ಬಡಿತೀರನ.
ಹಾಂ, ಬೋರಮ್ದ
ಹಂಗ ಹೊಡಿ. ಏ ಇಲ್ರಿಪ್ಪ, ಅವ್ರ ಇವ್ರಿಗೆ ಹೊಡೆದ್ರಿ, ತಪ್ಪಾತ್ರಿ ಸರ್, ಹಂಗ ಹೊಡಿಬೇಡ್ರಿ.
ಇಲ್ಲ ಇಲ್ಲ ಸರ್,
ನೋಡ್ರಿ, ನೀವು ಅದಿರಿ ನೋಡ್, ಅಷ್ಟು ದುಡಿದಿದ್ರು ಅವ್ರಿಗೆ ಹೆಂಡತಿ ಕಂಟ್ರೋಲ್ ಹೆಂಗ್ ಇಟ್ಕೊಂಡಾರ.
ಭಾಳ ಕಂಟ್ರೋಲ್ ನಾನು.
ನೀವ್ ಅಲ್ರಿ, ಅವ್ರು ಇಟ್ಕೊಂಡಾರಿ ನಿಮಗೆ. ಅದೆಲ್ಲಾ ಬಿಡ್ರಿ, ಇಲ್ಲಿ ಬರ್ರಿ ನೋಡ್ರಿ, ನಿಂದ್ರಿ ಬಾ ಅಂದ್ರ ಒಳಗ ಬರ್ತೀರಲ್ಲ. ನಿಮ್ಗ ಇನ್ನೊಂದ್ 4 ದಿನ ಟೈಮಿಂಗ್ ಕೊಡ್ತೇನೆ.
ಹಾ
ನಗತೀರಲ್ರಿ ನೋಡಿ, ಲೋನ್ ಹೆಂಗಂತ.
ಇನ್ನೊಂದ್ ನೋಡ್ರಿ, ಇನ್ನೊಂದ್ 4 ದಿನ ಟೈಮಿಂಗ್ ಕೊಡ್ತೇನಮ್ಮ. ಏನ ನಿನ್ ಗಂಡ ಬಂದ್ ತುಂಬ್ಕೊಂಡ್ ಹೋಗ್ತಾನ ಅಂದಿ ಸರಿ, ಇಲ್ಲಾಂದ್ರ ನಾವ್ ಬೇರೆ ಆಕ್ಷನ್ ತಗೋಬೇಕಾಗ್ತೈತಿ. ಏನ ನೋಡು, ಇವ್ರ ನೋಡ್ ನಾಚೊಂದಿಟ್.
ಸರ, ನೀವೇನ್ ಆಕ್ಷನ್ ತಗೊಳದ್ ಬೇಡ್ರಿ, ಸಂಜೆ ಮುಂದ್ ಹೋಗಿ ನಾನೇ ಆಕ್ಷನ್ ತಗೋತೇನ್ರಿ ಅವ್ರ ಮ್ಯಾಲ.
ಆಯ್ತ್ರಿ. ಅಲ್ಲ ಇಲ್ಲಿ ನೋಡಿಲ್ಲ, ಏ ಇಲ್ಲಿ ನೋಡು, ಇವ್ರ ಅದಾರಲ್ಲ, ಎಷ್ಟೋ ಕಷ್ಟ ಆಗ್ಲಿ ಏನ ರೊಕ್ಕ ಅಡ್ವಾನ್ಸ್ ಬಂದು ತುಂಬ ಹೋಗ್ತಾರ ಗೊತ್ತ. ಇವ್ರು 35 ವರ್ಷ ಆತ ನಮ್ ಕಡೆ ಲೋನ್ ತಗೊಳಕತ್ತ, ಒಂದ್ ದಿನ ಡ್ಯೂ ಇಲ್ಲ. ಇನ್ನ ಆಕ್ಚುಲಿ ನಾ ಹೋಗಿ ತುಂಬ್ಕೊಂಡ್ ಬರ್ಬೇಕ, ಇವ್ರು ಬಂದು ತುಂಬ ಹೋಗ್ತಾರ ಗೊತ್ತೇ. ಎದ್ದೇಳ್ರಿ ಸರ್, ಇಲ್ಲಿ ನೋಡ್ರಿ, ಆಗ್ರಿಪ್ಪ ಹೊಡಿಬೇಡ್ರಿ.
ಹ್ಞೂ
ನೋಡ್ರಿ, ನಿಮ್ ಮಕ್ಕಳ ಭವಿಷ್ಯ ನೀವು ನೋಡ್ಕೋರಿ.
ಹಾಂ ಸರ್, ಆಯ್ತು.
ಆತ್ರಿ. ಇಂಥವ್ರ ಇರ್ತಾರ್ರಿ, ಲೋನ್ ತಗೋತಾರ ಫೋನ್ ತಗೋತಾರ, ಲೋನ್ ತಗೋತಾರ ಫೋನ್ ತಗೋತಾರ, ಹಿಂಗ ನೋಡ್ಕೊಂತ ಕುಂತ ಬಿಡ್ತಾರ.
ಏ ತುಂಬ್ತನ್ರಿ, ಹಿಂಗ್ಯಾಕ್ ಮಾಡತ್ತೀರಿ ಸರ್?
ಅಲ್ಲ, ನಿಂದ ಪರಿಸ್ಥಿತಿ ಹೇಳಿದೆ ನಾನು.
ಏನ್ರಿ ಈಗಿನ ದಿವಸದಾಗ ಇಟ್ಟಿಟ್ ಮಕ್ಕಳ ಕೈಯಾಗ ಫೋನ್ ಇರ್ತಾನ, ನಾ ಮಾಡಿದ್ದೇನ್ ತಪ್ಪೈತ್ರಿ ಅಂತದ?
ಏನು ತಪ್ಪಿಲ್ಲ, ನೀ ಮಾಡಾಕತ್ತಿದ್ದ ದೊಡ್ಡ ತಪ್ಪ ಏನ್ ಹೇಳಪ್ಪ, ದುಡ್ಯಾಕ್ ಕುಂತಿಲ್ಲ ಏನ.
ದುಡಿತನ್ರಿ.
ಅಷ್ಟೇ.
ಇನ್ನೊಂದ್ಸಲ ಹೇಳ್ರಿ ಅವ್ರ.
ಹಾ ಆಯ್ತು, ನೀವು ಹೋಗ್ರಿ ಸಾಕಿನ್, ನಡ್ರಿ ನಡ್ರಿ, ನಾ ಇವ್ರದ್ದು ಲೋನ್ ಅಪ್ಲೈ ಮಾಡ್ಬೇಕು, ನಡ್ರಿ.
ಸರ್
ಏ ನಡ್ರಿ ಅಪ್ಪ, ತುಂಬಿ ಬೋರಮ್ಮನ ಮಿಠ ಬರುದಿಲ್ಲ, ಆಮೇಲೆ ಬರ್ತೈತಿ ನಡ್ರಿ ಬೋರಮ್ಮನ ಮಿಠ. ನಡ್ರಿ, ಬೋರ್ಡ್ ತಗೋತೇನ್ರಿ
ಸರ್ ಬೂಸ್ಟ್
ಬಾರ.
ಸರ್.
ಹಾಂ ಸರ್,
ನಾನ ಪೇಪರ್ಸ್ ಅದಾವ್ರಿ, ಸಂಜೆ ಮುಂದೆ ಏನಿದ್ದಿದ್ದು ಅಪ್ಲೈ ಮಾಡ್ತೇನೆ ಅಂತ್ರಿ, ನೀವು ಬರ್ರಿ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಬರ್ತೀನಿ ಬಾರ ಸರ್.
ಆಯ್ತು ಬರ್ರಿ,
ಆಧಾರ್
ನಮಸ್ಕಾರ. ಇಲ್ಲ ನಮ್ಗೆ ಇರ್ಲಿ ಬೇಕ್ರಿ, ಸಂಜೆ ಮುಂದೆ ತಂದು ಕೊಡ್ತೇನೆ, ಬರ್ರಿ, ನಮಸ್ಕಾರ. Hi friends.
hi Friends, ಇವತ್ತಿನ ವಿಡಿಯೋದಲ್ಲಿ ನಾವು ತೋರಿಸ್ತಾ ಇರೋದು ಸಾಲದ ಬಗ್ಗೆ ತೋರಿಸಿದ್ದೇವೆ.
friend
ಸಾಲವನ್ನು ಬ್ಯಾಂಕ್ದವ್ರು ನಮಗ್ ಕೊಡ್ತಾರೋ ಅದನ್ನ ಬಿಸ್ನೆಸ್ಗೆ ಎಲ್ಲಾ ತರ ನಾವು ಉಪಯೋಗ ಮಾಡ್ಕೋಬಹುದು, ಅದನ್ನ ದುರುಪಯೋಗ ಮಾಡ್ಕೋಬಾರ್ದು. ಈ ತರಾನ ಇನ್ನೂ ಜಾಸ್ತಿ ನಾವು ರೊಕ್ಕ ತಗೊಂಡ್ ನಮ್ಮ ಮಕ್ಕಳಿಗನ ಸಾಲಿಗೆ ಭವಿಷ್ಯವನ್ನು ತೋರುವಂತಾವು ನಮಗ ಅನ್ನೋ ಅನುಕೂಲ ಎಲ್ಲಾ ತರ ಇದೆ. ಆ ತರ ಅನುಕೂಲ ಮಾಡ್ಕೋರಿ, ತಪ್ಪದೆ ಮಕ್ಕಳಿಗೆ ಸಾಲಿಗೆ ಕಳಿಸ್ರಿ, ಅವರ ಭವಿಷ್ಯವನ್ನು ಮಾಡಿರಿ.
Okay, hi friends, Dharwad Shekya subscribe ಆಗಿ ಹಾಗೂ ಧಾರವಾಡ ಹುಚ್ಚಪ್ಪ ಲಿಂಕ್ ತಳಗೈತೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ ನಮ್ ಕಡೆ ಎಲ್ಲಾ ಕಡೆ ನಮ್ಗೆ ಶೇರ್ ಮಾಡ್ರಿ. ಬಾಯ್.
ಇಂಥ ತಾಯಿ ತಂದಿನೂ ಅದಾರ.
ಸಣ್ಣ ಅಂತ ಗಂಟೆ ಹೊಡ್ರಿ.
ನಾನು ಹೇಳ್ತೇನಪ್ಪ ಏನ್ರ, ಇಂಥ ತಾಯಿ ತಂದಿನೂ ಅದಾರ.
ಹಾ ಹೇಳ್ರಿಪ್ಪ, ಹೇಳ್ರಿ.
ಲೋನ್ ಸಾಲ ಅಂತ ಹೇಳಿ ತಕೊಂಡು ತಮ್ಮ ಮಕ್ಕಳ ಭವಿಷ್ಯವನ್ನು ಚಲೋ ಮಾಡ್ತಾರ. ಇಂಥ ತಾಯಿ ತಂದಿ ಇಲ್ಲ ಅದಾರ ನೋಡ್ರಿ. ಸಾಲ ತಕೊಂಡ್ ಕೆಸ ತಮ್ಮ ಮಕ್ಳ ಸ್ಕೂಲಿಗೆ ಹಚ್ಚಾಕತ್ತಾರ, ಅವ್ರದ ಭವಿಷ್ಯ ಚಲೋ ಮಾಡತ್ತಾರ.
ಏ ಇಂತ ತಂದೆ ತಾಯಿ ಏನ್ ಮಾಡ್ತಾರೆ ಹೇಳ್ರಿ? ಇವ ಮನ್ಯಾಗ ಪೈಖಾನೆ ಹೋಗಿ ಅಡ್ಕೋತಾನ, ಇವ್ರೊಬ್ರ ಏನ್ರಿ ಅದು?
ಹತ್ಕೊಂತ ನಿಂದಿರ್ತೇವೆ ನಮ್ಮ ಮನಿಯವ್ರ ಇಲ್ಲ ಅಂತ ಹೇಳಿ.
ಅಷ್ಟ ಸಾಕ್.
ನೀವ್ ಆತರ ಮಾಡ್ಬೇಡ್ರಿ.
ಮಾಡಬೇಡ್ರಿ. ಬಾಯ್.
Bye friends.
ಇದು ಓಕೆ ಕ್ಲಿಪ್.